ಬಿಸಿಲ ತಾಪಕ್ಕೆ ಬಳಲಿ ಬೆಂಡಾಗಿ ತಲೆ ಎತ್ತಿ ನೋಡಿದಾಗ ಕೆಂಬಣ್ಣದ ಹೂವನ್ನು ಮುಡಿ ತುಂಬ ಹೊದ್ದು ನಿಂತಿರುವ ಗುಲ್ಮೊಹರ್ ಮರಗಳು ಇನ್ನಿಲ್ಲದಂತೆ ಬೀಗುವ ದೃಶ್ಯಗಳು ಕಾಣಸಿಗ್ತಿವೆ. ರಸ್ತೆ ಬದಿ, ಕಾಲೇಜ್ ಕ್ಯಾಂಪಸ್, ಮನೆಗಳ ಬಳಿ ಈ ಹೂನದ್ದೇ ಚಿತ್ತಾಕರ್ಷಕ ಸೌಂದರ್ಯ. ಮೋಹಕ ಬಣ್ಣದ ಮೂಲಕ ಎಲ್ಲರನ್ನ ತನ್ನತ್ತ ಸೆಳೆಯುತ್ತಿದೆ. ಮರದ ತುಂಬ ಕೆಂಪನೆಯ ಶೃಂಗಾರ. ಮೇ ಫ್ಲವರ್, ಕತ್ತಿಕಾಯಿ ಮರ, ಕೋಳಿ ಜಗಳದ ಮೊಗ್ಗಿನ ಮರ ಇತರೆ ಹೆಸರಿನಿಂದ ಕರೆಸಿಕೊಳ್ಳುವ ಈ ಹೂವು ಚೆಲುವೆಲ್ಲ ನನ್ನದೇ ಎಂದು ನಾಚಿ ನಲಿಯುತ್ತಿದೆ. ಮೇ ತಿಂಗಳಿನಲ್ಲೇ ಅರಳುವ ಕೆಂಪು ಬಣ್ಣದ ಈ ಹೂಗಳು ಒಮ್ಮೆಗೆ ಮರದ ತುಂಬೆಲ್ಲ ವ್ಯಾಪಿಸಿ ದಾರಿಹೋಕರನ್ನ ತನ್ನತ್ತ ಸೆಳೆಯುತ್ತಿವೆ. ಇದನ್ನು ನೋಡುತ್ತಿದ್ರೆ ಬಿಸಿಲಿನ ಬೇಗೆಯೆಲ್ಲ ಕಳೆದು ಮನಸ್ಸಿಗೆ ಹೊಸ ಉಲ್ಲಾಸ ತರುತ್ತದೆ. ಕೊಡಗಿನ ಅಲ್ಲಲ್ಲಿ ಗುಲ್ಮೊಹರ್ ಮರಗಳಿದ್ದು ಕೆಂಬಣ್ಣದ ಹೂಗಳು ಈಗ ಅರಳಿ ನಿಂತಿವೆ. ಮಕ್ಕಂದೂರು, ಕುಶಾಲನಗರದ ಮೈಸೂರು ರಸ್ತೆ ಬಸ್ ನಿಲ್ದಾಣದ ಎದುರು ಈಗಾಗಲೇ ಹೂಗಳು ಅರಳಿದ್ದು ನೋಡುಗರ ಕಣ್ಮನ ಸೆಳೆಯುತ್ತಿವೆ. ಕೂಡಿಗೆ ಬಾಣಾವರ ರಸ್ತೆ, ಡಯಟ್ ಮೈದಾನ, ಸೈನಿಕ ಶಾಲೆಗೆ ಹೋಗುವ ರಸ್ತೆ ಸೇರಿದಂತೆ ಹಲವೆಡೆ ಈ ಮರಗಳಿವೆ. ಅದರಲ್ಲೂ ದುಬಾರೆ ಮತ್ತು ಹಾರಂಗಿಯಲ್ಲಿ ಹೆಚ್ಚಿನ ಸಂಖ್ಯೆಯಲ್ಲಿ ಗುಲ್ಮೊಹರ್ ಮರಗಳಿದ್ದು ಅದರ ಚೆಲುವನ್ನು ಈಗ ನೋಡಲು ಎರಡು ಕಣ್ಣುಗಳೇ ಸಾಲದು ಎನಿಸುವಂತಿದೆ. ಸೋಮವಾರಪೇಟೆ ಪಟ್ಟಣದ ಜೂನಿಯರ್ ಕಾಲೇಜು ಆವರಣ, ಐಗೂರು ಸರ್ಕಾರಿ ಪ್ರಾಥಮಿಕ ಶಾಲಾ ಆವರಣ ಸೇರಿದಂತೆ ತಾಲೂಕಿನ ಅಲ್ಲಲ್ಲಿ ಇಂತಹ ಮರಗಳಿದ್ದು ನೋಡುಗರ ಕಣ್ಮನ ಸೆಳೆಯುತ್ತಿದೆ. ಶನಿವಾರ ಸಂತೆಯ ಮುಳ್ಳೂರು ರಸ್ತೆ, ಸೋಮವಾರಪೇಟೆ ಮುಖ್ಯ ರಸ್ತೆ ಸೇರಿದಂತೆ ಹಲವೆಡೆ ಇಂತಹ ಮರಗಳು ಇದ್ದು ಜನಮನವನ್ನು ಸೂರೆಗೊಳ್ಳುತ್ತಿವೆ. ಮೇ ತಿಂಗಳಿನಲ್ಲೇ ಈ ಹೂಗಳು ಅರಳೋದ್ರಿಂದ ಇದಕ್ಕೆ ಮೇ ಫ್ಲವರ್ ಎಂಬ ಹೆಸರು ಇದೆ. ಹಿಂದೆ ಮಕ್ಕಳು ಹೂ ಅರಳುವ ಮುನ್ನ ಮೊಗ್ಗಿನಲ್ಲಿರುವ ದಳವನ್ನು ಬಿಡಿಸಿ ಅದರ ಎಸಳುಗಳಿಂದ ಕೋಳಿ ಜಗಳವಾಡುತ್ತಿದ್ರು. ಆದರೆ ಆಧುನಿಕ ಆಟಿಕೆಗಳ ಮುಂದೆ ಈ ಪರಿಪಾಠ ಈಗ ನಿಂತೇ ಹೋಗಿದೆ. ಒಮ್ಮೆ ಜೋರು ಗಾಳಿ ಬೀಸಿ ಮಳೆ ಬಂದ ನಂತರವಂತೂ ನೆಲದ ಮೇಲೆ ಈ ಹೂಗಳೆಲ್ಲ ಹರಡಿ ಇಳೆಗೆ ಹೊಂಬಣ್ಣವನ್ನು ಬಳಿಯುತ್ತವೆ. ಇಂತಹ ಮರಗಳ ಸೌಂದರ್ಯವನ್ನು ಕಣ್ತುಂಬಿಕೊಳ್ಳಬೇಕೆಂದರೆ ಬೇಸಿಗೆಯೇ ಬರಬೇಕು.